ಪ್ರೀತಿ ಮತ್ತು ಉಡುಗೊರೆಗಳ ಆಚರಣೆಯಲ್ಲಿ ನೆಕ್ಸಸ್ ಶಾಂತಿನಿಕೇತನ ಪ್ರಸ್ತುತಪಡಿಸುತ್ತಿದೆ ಭಾರತದ ಅತಿದೊಡ್ಡ ಟೆಡ್ಡಿ ಬೇರ್ ಪ್ರದರ್ಶನ. ಭಾರತದಲ್ಲೇ ಅತಿ ಎತ್ತರದ ಟೆಡ್ಡಿ ಬೇರ್ಗೆ ನೆಕ್ಸಸ್ ಶಾಂತಿನಿಕೇತನ ಸಾಕ್ಷಿಯಾಗಿದೆ. ಪ್ರೇಮಿಗಳ ದಿನದ ನಿಮಿತ್ತ ಬೆಂಗಳೂರು ಹೊರವಲಯದಲ್ಲಿರುವ ನೆಕ್ಸಸ್ ಶಾಂತಿನಿಕೇತನದಲ್ಲಿ ಹದಿಮೂರು ಅಡಿ ಎತ್ತರದ ಟೆಡ್ಡಿ ಬೇರನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದರೊಂದಿಗೆ ನೆಕ್ಸಸ್ ಶಾಂತಿನಿಕೇತನ ಮಾಲ್ ಈ ಋತುವಿನಲ್ಲೇ ಭಾರತದ ಅತಿ ಎತ್ತರದ ಟೆಡ್ಡಿ ಬೇರ್ ಪ್ರದರ್ಶನದೊಂದಿಗೆ ಅಸಾಧಾರಣ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದು ಮಾಲ್ನ ಹಾಗೂ ಉಡುಗೊರೆ ಪ್ರಚಾರ ಅಭಿಯಾನದ ಭಾಗ. ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಪ್ರಮುಖ ಬ್ರ್ಯಾಂಡ್ಗಳಾದ ಗೀವಾ, ಸ್ನೂಕ್ಸ್, ಒರ್ರಾ, ಕ್ಯಾರೆಟ್ ಲೇನ್, ತನಿಷ್ಕಾ, ಬ್ಲೂ ಸ್ಟೋನ್, ಕುಶಾ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಮಾಲ್ಗೆ ಭೇಟಿ ನೀಡುವ ದಂಪತಿಗಳು ಟೆಡ್ಡಿ ಬೇರ್ ಮುಂದೆ ಫೋಟೋ ಕ್ಲಿಕ್ಕಿಸಿ ಇನ್ಸ್ಟಾಗ್ರಾಂನಲ್ಲಿ ತಮ್ಮ ಚಿತ್ರವನ್ನು ಪೋಸ್ಟ್ ಮಾಡಬಹುದು. ಹಾಗೆಯೇ ನೆಕ್ಸಸ್ ಶಾಂತಿನಿಕೇತನಕ್ಕೆ ಟ್ಯಾಗ್ ಮಾಡಿ ಮತ್ತು ಮಾಲ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಲೈಕ್ ಮಾಡಿದರೆ ತಮ್ಮ ಅದೃಷ್ಟ ಪರೀಕ್ಷೆಯನ್ನು ಕೂಡ ಮಾಡಿಕೊಳ್ಬೋದು. ಎಪ್ಪತ್ತೈದು ಅದೃಷ್ಟದ ಜೋಡಿಗಳಿಗೆ ಅತಿ ಆಕರ್ಷಕ ಬಹುಮಾನಗಳನ್ನು ಆಯೋಜಕರು ನೀಡಲಿದ್ದಾರೆ. ಇಪ್ಪತ್ತೈದು ಜೋಡಿಗಳಿಗೆ ಔತಣದ ವೋಚರ್, ಇಪ್ಪತ್ತೈದು ಜೋಡಿಗಳಿಗೆ ರೋಮಾಂಚನೀಯ ಚಲನಚಿತ್ರ ವೀಕ್ಷಣೆಯ ವೋಚರ್ ಮತ್ತು ಇನ್ನುಳಿದ ಇಪ್ಪತ್ತೈದು ಜೋಡಿಗಳಿಗೆ ವಿದೂಷಕ ವಿಪುಲ್ ಗೋಯಲ್ ಅವರ ಸ್ಟ್ಯಾಂಡಪ್ ಕಾಮಿಡಿ ಹಾಸ್ಯರಾತ್ರಿಗೆ ಆಹ್ವಾನ ಸಿಗುತ್ತೆ. ಬನ್ನಿ, ಎಲ್ಲರೂ ಪಾಲ್ಗೊಳ್ಳಿ, ಆಕರ್ಷಕ ಬಹುಮಾನಗಳನ್ನು ಗೆಲ್ಲಿ ಎನ್ನುತ್ತಾರೆ ಕಾರ್ಯಕ್ರಮದ ಆಯೋಜಕರು.
ಹಲೋ ಗೈಸ್, ನಾನಿವತ್ತು ನೆಕ್ಸಸ್ ಶಾಂತಿನಿಕೇತನ್ ಮಾಲಲ್ಲಿ ಇದ್ದೇನೆ. ಸೊ ವ್ಯಾಲೆಂಟೈನ್ಸ್ ಡೇಗೋಸ್ಕರ ನೆಕ್ಸಸ್ ಶಾಂತ ಶಾಂತಿನಿಕೇತನ್ ಮಾಲ್ ಮ್ಯಾನೇಜ್ಮೆಂಟ್ ಅವರು ಒಂದು ದೊಡ್ಡ ಟೆಡ್ಡಿನ ಕೊಡಿಸಿದ್ದಾರೆ. ಇದು ಥರ್ಟೀನ್ ಫೀಟ್ ಟೆಡ್ಡಿ ಅಂತೆ. ಇದೇ ಇದೇ ಫಸ್ಟ್ ಟೈಮ್ ಮಾಲಲ್ಲಿ ಸೆಟಪ್ ಆಗಿರೋದಂತೆ. ಇದ್ರ ಒಳಗಡೆ ಒರಿಜಿನಲ್ ಟೆಡ್ಡಿ ಬೇರ್ ಯಾವ ಟಾಯ್ ಯಾವುದರಿಂದ, ಯಾವ ಮೆಟೀರಿಯಲ್ ಇಂದ ಮಾಡ್ತಾರೋ ಅದೇ ಮಟೀರಿಯಲ್ ಇಂದ ಮಾಡಿದಾರಂತೆ. ತುಂಬಾ ಸಾಫ್ಟ್ ಇದೆ. ನಾನು ಕೂಡ ಟಚ್ ಮಾಡಿ ಫೀಲ್ ಮಾಡಿದೆ, ತುಂಬಾನೇ ಚೆನ್ನಾಗಿತ್ತು. ಸೊ ಥರ್ಟೀನ್ ಫೀಟ್ ಆಗಿರೋದ್ರಿಂದ ಆ, ಒಂದು ಯೂನಿಕ್ನೆಸ್ ಬರ್ತಾ ಇದೆ ಮಾಲ್ ಒಳಗಡೆ. ಸೊ ಎಲ್ಲ ಕಸ್ಟಮರು ಬಂದು ಫೋಟೋಸ್ ಫೋಟೋಸ್ ಎಲ್ಲ ತಗೊಂಡು ಅವ್ರ ಸೋಷಿಯಲ್ ಮೀಡಿಯಾಗೆ ಹಾಕ್ತಾರೆ ಹಾಕ್ತಾ ಇದ್ದಾರೆ. ಸೊ ಇನ್ನೊಂದು ಆಫರ್ ಕೂಡ ಇದೆ. ಸೋಷಿಯಲ್ ಮೀಡಿಯಾಗೆ ಹಾಕಿ ನೆಕ್ಸಸ್ ಶಾಂತಿನಿಕೇತನ್ ಮಾಲ್ಗೆ ಟ್ಯಾಗ್ ಮಾಡಿದ್ರೆ ಅವರೇನೋ ಗಿಫ್ಟ್ ಕೂಡ ಕೊಡ್ತಾ ಇದ್ದಾರಂತೆ, ಗಿವ್ ಅವೇ ಗಿಫ್ಟ್ಗಳು. So please do visit Nexus Shantiniketan Mall and take pictures and tag Nexus Shantiniketan page in Instagram.